ಅವ್ರ ಜೊತೆ ಮಾಡ್ತಾರೆ, ಅವ್ರದ್ದು ದೋಷ ಅಲ್ಲ, ಇದು ಪಾಲಕರ ದೋಷ. ಆದ್ದರಿಂದ ಪಾಲಕರು ಇದರ ಬಗ್ಗೆ ತುಂಬ ಗಂಭೀರವಾದಂಥ ಚಿಂತನೆಯನ್ನು ಮಾಡಿ ತಮ್ಮ ಹವ್ಯಾಸ, ತಮ್ಮ ದೈನಂದಿನ ಚಟುವಟಿಕೆಗಳನ್ನು ಬದಲಾಯಿಸಿಕೊಳ್ಬೇಕು ಅಂತ ನಾನು.
ರಾಯರಿಂದ, ರಾಯರ ಚರಿತ್ರೆಯಿಂದ ಈಗಿನ ಕಾಲ ಮಕ್ಕಳು ಏನನ್ನು ಕಲಿಬಹುದು?
ಮುಖ್ಯವಾಗಿ ರಾಘವೇಂದ್ರ ಸ್ವಾಮಿಗಳವರಲ್ಲಿ, ಅವರ ಚರಿತ್ರೆಯಲ್ಲಿ ನಾವು ಕಾಣುವಂತಹದ್ದು ಅವರಲ್ಲಿರುವಂತಹ ಮಾನವೀಯ ಮೌಲ್ಯಗಳು. ಸತ್ಯ ಧರ್ಮ ರಥಾಯಚ ಅಂತ ಅಂದಿದ್ದಾರೆ. ರಾಘವೇಂದ್ರ ಸ್ವಾಮಿಗಳವರು ಇವತ್ತು ಸುಖ ಸುಮ್ಮನೆ ಸಮಸ್ತರಿಂದಲೂ ಕೂಡ ಆರಾಧ್ಯರಾಗಲಿಲ್ಲ. ಅವರ ಅನುಷ್ಠಾನ ಜೊತೆಯಲ್ಲಿ ಸಾಮಾಜಿಕ ಕಳಕಳಿ, ನಿಸ್ವಾರ್ಥತೆ, ಅವರ ತ್ಯಾಗ, ಜೊತೆಯಲ್ಲಿ ಭಗವಂತನ ಅನುಗ್ರಹ, ಇವೆಲ್ಲವೂ ಕೂಡ ಅವರನ್ನು ಇವತ್ತು ಸಮಾಜ ಮಹಾಗುರುಗಳನ್ನಾಗಿ ಒಪ್ಪಿಕೊಂಡು ಅವರನ್ನು ಆರಾಧಿಸುವಂತಹದ್ದು, ಅವರನ್ನು ಭಜಿಸುವಂತಹದ್ದಕ್ಕೆ ಕಾರಣ. ಅದರಲ್ಲಿ ಪ್ರಧಾನವಾಗಿ ಸತ್ಯ ಧರ್ಮ ರಥಾಯಚ ಅಂತ ಇದ್ದಾರೆ. ಇವತ್ತು ನಾವು ಪ್ರತಿ ವಿಷಯದಲ್ಲಿಯೂ ಕೂಡ ಸತ್ಯವನ್ನು ನಾವು ಕೈಬಿಟ್ಟಿದ್ದೇವೆ. ಈಗ ಸತ್ಯ ಶಬ್ದಕ್ಕೆ ಶಾಸ್ತ್ರದಲ್ಲಿ ಬೇರೆ ಬೇರೆ ಸತ್ಯಮಿತಿ ಮೀಮಾಂಸ, ಸತ್ಯ ಅಂತಂದ್ರೆ ಭಗವಂತನಿಗೆ ಹೆಸರು, ಹೀಗೆಲ್ಲ ಇದ್ರೂ ನಾವು ಸಾಮಾನ್ಯವಾದ ಅರ್ಥವನ್ನು ತಗೊಂಡಾಗ ಸತ್ಯ ಅಂತಂದ್ರೆ ನಾವು ನಿಜ ಅಂತ ಇಟ್ಕೊಳ್ಳೋಣ. ಇವತ್ತು ನಮ್ಮ ನೈಜಿಕತೆ ಅನ್ನುವಂಥದ್ದು ಎಲ್ಲದರಲ್ಲೂ ಕಳ್ಕೊಂಡಿದ್ದೇವೆ. ಆಹಾರದಲ್ಲಿ ಕಳ್ಕೊಂಡಿದ್ದೇವೆ, ನಮ್ಮ ಅಧ್ಯಯನದಲ್ಲಿ ಕಳ್ಕೊಂಡಿದ್ದೇವೆ, ಸಂಪಾದನೆಯಲ್ಲಿ ಕಳ್ಕೊಂಡಿದ್ದೇವೆ, ಗಂಡ ಹೆಂಡರ ಮಧ್ಯದಲ್ಲಿ ಮುಚ್ಚುಮರೆ ಅನ್ನುವಂಥದ್ದು ಕಾಣ್ತಾ ಇದ್ದೇವೆ, ಮಕ್ಕಳಿಗೆ ತಂದೆ ಮಧ್ಯದಲ್ಲಿ ಮುಚ್ಚುಮರೆ ಅಂತ. ಇವತ್ತು ತಂದೆ ನನ್ನ ಮಗನಿಗೆ ಇದು ಗೊತ್ತಾಗಬಾರ್ದು ಅಂತ ತಂದೆ ಮುಚ್ಚಿಡ್ತಾನೆ, ಅಥವಾ ಮಗು ತಾನು ಯಾವುದಾದ್ರೂ ಒಂದು ವಸ್ತುವನ್ನ ತಗೊಂಡು ಬಂದಿದ್ದ ಅಂತ ಇಟ್ಕೊಳ್ಳಿ ಅಂಗಡಿಯಿಂದ, ತಂದೆ ನೋಡಿದ್ರೆ ಅವನು ಮುಚ್ತಾನೆ ಅಂತ, ಕೈಯಲ್ಲಿ ಏನಿದೆ ಅಂತ ಏನಿಲ್ಲ ಅಂತ ಹೇಳ್ತಾನೆ. ಹೀಗೆ ಒಂದು ಚಿಕ್ಕ ಚಿಕ್ಕ ವಿಷಯದಲ್ಲಿಯೂ ಕೂಡ ಸತ್ಯವನ್ನು ನಾವು ಕೈಬಿಟ್ಟಿದ್ದೇವೆ. ಹಾಗಾಗಿ ನಾವು ರಾಯರ ವ್ಯಕ್ತಿತ್ವವನ್ನು ನಾವು ರೂಪಿಸಿಕೊಂಡು ಕೇವಲ ರಾಯರಲ್ಲಿ ನಮಸ್ಕಾರ ಮಾಡೋದಲ್ಲ, ನಾವು ತಮ್ಮ ಯಥಾ ಯಥಾ ಉಪಾಸತೆ ತಥೈವ ಭವತಿ ಅಂತ ಹೇಳಿದಂತೆ rayaru ಸತ್ಯರತರಾಗಿದ್ದಾರೆ. ಎಂತಹ ಪರಿಸ್ಥಿತಿಯಲ್ಲಿಯೂ ಕೂಡ ಸತ್ಯವನ್ನು ಕೈ ಬಿಡಲಿಲ್ಲ. ಸ್ವತಃ ತಂದೆ, ನೀನು ಭಗವಂತನ ಅಸ್ತಿತ್ವವನ್ನು, ಭಗವಂತನ ಸರ್ವೋತ್ತಮತ್ವವನ್ನು ನೀನು ಕೈ ಬಿಡು, ನಾನೇ ಸರ್ವೋತ್ತಮ ಎಂಬುದಾಗಿ ನೀನು ಒಪ್ಕೋ, ನಿನ್ನನ್ನು ನಾನು ವಿಶೇಷವಾಗಿ ಅಭಿಮಾನಿಸ್ತೇನೆ ಅಂತ ಹೇಳಿದಾಗೂ ಕೂಡ ನಿನ್ನ ಅಭಿಮಾನದಿಂದ ಆಗಬೇಕಾದದ್ದಿಲ್ಲ, ನಾನು ಏನು ಪ್ರಾಪಂಚಿಕವಾದಂತಹ ವೇದೋಕ್ತವಾದಂತಹ ಭಗವನ್ನಿಷ್ಠವಾದಂತಹ ಸತ್ಯ ಇದೆ, ಅದನ್ನು ನಾ ಯಾವ ಕಾರಣದಲ್ಲೂ ಕೂಡ ಬಿಡೋದಿಲ್ಲ ಅಂಥೇಳಿ ಅವನ ಕೊನೆಗೆ ಬೆಟ್ಟದ ಮೇಲಿಂದ ಉರುಳಿಸಿದಾಗ, ವಿಷಪ್ರಾಶನ ಮಾಡಿಸಿದಾಗ, ವಿಷಸರ್ಪಗಳಿಂದ ಮಧ್ಯದಲ್ಲಿ ಯಾವ ಪುಟ್ಟ ಬಾಲಕನಾದ ಪ್ರಹ್ಲಾದರಾಜರನ್ನ ಶಿಕ್ಷೆಗೆ ಒಳಪಡಿಸಿದಾಗ ಏನೆಲ್ಲ ಹಿಂಸೆ ಕೊಟ್ಟರೂ ಕೂಡ ತಾವು ನಂಬಿದ ಮತ್ತು ನಿಜವಾದಂತಹ ವಿಷಯವನ್ನ ಅವರು ಮರೆಮಾಚದೆ ಸತ್ಯದಲ್ಲಿ ರತರಾದರಾದ್ದರಿಂದ ಸತ್ಯ ಧರ್ಮ ರತಾಯಚ. ಮತ್ತೆ ಯಾವುದೇ ಕಾರಣಕ್ಕೂ ಕೂಡ ಅವರು ಧರ್ಮವನ್ನು ಬಿಡಲಿಲ್ಲ. ಅವರು ಎಲ್ಲ ಅವತಾರಗಳಲ್ಲಿ, ಎಲ್ಲ ಅವಸ್ಥೆಗಳಲ್ಲಿ, ಎಲ್ಲ ಕಾಲಗಳಲ್ಲಿಯೂ ಕೂಡ ಧರ್ಮವನ್ನು ಅವರು ಬಿಡದೇ ಇದ್ದದ್ದಕ್ಕೆ ಇವತ್ತು ಆ ಎತ್ತರಕ್ಕೆ ರಾಘವೇಂದ್ರ ಸ್ವಾಮಿಗಳವರು ಇವತ್ತು ಇದ್ದಾರೆ. ದೇವರೆಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳೆಂದರೆ ಮಂತ್ರಾಲಯ ರಾಘಪ್ಪ ಅನ್ನುವಂತಹ ನಾಣ್ಣುಡಿಗೆ ವಿಷಯೀಭೂತರಾಗಿ ಮಹಾಗುರುಗಳಾಗಿದ್ದಾರೆ. ಆದ್ದರಿಂದ ಅವರ ಭಕ್ತರಾಗಿ, ಅವರನ್ನು ಸೇವಿಸುವವರಾಗಿ, ಅವರಿಂದ ನಾವು ಜೀವನದಲ್ಲಿ ಪಡೆಯಬೇಕಾದಂಥದ್ದು ಸತ್ಯ ಧರ್ಮ ರತತ್ವ. ಅಂದರೆ ಯಾವ ಕಾರಣಕ್ಕೂ ಕೂಡ ಸತ್ಯವನ್ನು ಬಿಡಬಾರ್ದು, ಧರ್ಮವನ್ನು ಬಿಡಬಾರ್ದು. ಅದು ಹಾಗಾದಾಗ ಮಾತ್ರ ಗುರುಗಳ ಪೂರ್ಣ ಅನುಗ್ರಹ ನಮಗಾಗತ್ತೆ. ಗುರುಗಳಿಂದ ನಾವು ಇಂತಹ ಆದರ್ಶವನ್ನ ಅಥವಾ ನಮ್ಮ ಜೀವನದಲ್ಲಿ ಪರಿವರ್ತನೆಯನ್ನು ನಾವು ಮಾಡಿಕೊಂಡಿದ್ದೇವೆ ಅಂತ ಅದು ಸಾರ್ಥಕವಾಗತ್ತೆ.
ಧನ್ಯವಾದಗಳು. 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 ಧನ್ಯವಾದಗಳು.